Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರದಿಂದ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಟಿಫನ್ಗೆ ಮುದ್ದೆ ಮತ್ತು ಉಪ್ಸಾರು ಮಾಡಿದ್ದೆ ಮನೇಲಿ.
ಯಾರಿಗೆ ಸಣ್ಣ ಮುದ್ದೆ ಇದು?
ನನಗೆ.
ಸಾಕಾ?
ಸಾಕು.
ಸಾರಿನ ಗ್ರೀಕ್ ಕಾಳು.
ಅದು ಉಪ್ಸಾರು, ಸೊಪ್ಸಾರಲ್ಲ.
ಉಪ್ಸಾರು, ಏ ಉಪ್ಸಾರು ಉಪ್ಸಾರು.
ಅಡುಗೆ ಯಾವುದು ಅಂತ ಗೊತ್ತಿಲ್ಲ, ಬಡ್ಸಕ್ ಮಾತ್ರ ಬಂದ್ಬಿಡ್ತಾರೆ ಗೈಸ್.
ಏ ಉಪ್ಸಾರು ಅಂತ ನಾನೇ ಹೇಳಲ್ವಾ ಮಾಡಿಸಿದ್ದು?
ನೀನು ಹೇಳಿ ಮಾಡಿಸ್ದೆ, ಬಟ್ ನೀನೀಗ ಏನು ಹೇಳ್ತಾ ಇರೋದು ಸೊಪ್ಸಾರು ಅಂತ.
ಪಾಪು ಒಂದು ಸ್ವಲ್ಪ ಮಾಡು.
ಅವಳು ಟಿಫನ್ ಮಾಡದ್ಲಂತಾಗ್ಲೇ.
ಕಾಳು ತಿಂತಾಳೇನೋ.
ಆಯಿತು.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ತಿನ್ನು.
ಗೈಸ್ ನೋಡಿ, ಇವತ್ತು Sunday special ಉಪ್ಸಾರು ಮುದ್ದೆ.
ಟಿಫನ್ ಎಲ್ಲ ಆದಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಮೆಣಸಿನ್ಕಾಯಿನೆಲ್ಲ ಹಾರಾಕೋಣ ಅಂತ ಹೋಗಿದ್ವಿ. ಇದು ಬಂದು ಹೋದ್ಸಲ ನಾವು ಮೆಣಸಿನ ಗಿಡ ಹಾಕಿದ್ವಲ್ಲ, ಅದರಲ್ಲಿ ಸಿಕ್ಕಿದ್ದಂತಹ ಮೆಣಸಿನ್ಕಾಯಿಗಳು ಸುಮ್ಮನೆ ಎತ್ತಿಟ್ಬಿಟ್ಟಿದ್ವಿ ಸ್ಟೋರ್ ರೂಮಲ್ಲಿ. ಬಿಸಿಲು ಬಂದಿದೆ, ಸ್ವಲ್ಪ ಒಣಗಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಸಿಕ್ಕಿರೋ ಮೆಣಸಿನ್ಕಾಯಿ ಎಲ್ಲನೂ ಸೇರಿಸಿ ಒಣಗಾಕಿದ್ವಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ನಾನು ಸಪೋಟ ಹಣ್ಣಿನ ಜ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾಯಿದ್ರು. ಸಬ್ಜಾ ಸೀಡ್ಸ್ನ ಸ್ವಲ್ಪ ಒಂದು ಸ್ಪೂನಷ್ಟು ನೆನೆ ಹಾಕಿ ಅಂದರೆ ಒಂದು ಬಟ್ಲು ನೆನೆಸಿಟ್ಟಿದ್ರು. ಅದಕ್ಕೆ ಸ್ವಲ್ಪ ಫ್ರೂಟ್ ಸಲಾಡ್ಸ್ ಮಾಡೋಣ, ಆವಾಗ ಅದ್ರ ಜೊತೆಗೂ ಸ್ವಲ್ಪ ಹಾಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಅವರು ಜ್ಯೂಸ್ ಮಾಡ್ತೀನಿ ಅಂದರು. ನಾನು ಸಲಾಡ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಹ್ಞೂ ತಮ್ಮ ಮಗ.
ಅವರು ಜ್ಯೂಸ್ ಮಾಡಿ ಸೈಡಲ್ಲಿ ಇಟ್ಟಿದ್ರು. ಆ್ಯಕ್ಚುಲಿ ನಾವು ಸಪೋಟ ಹಣ್ಣಿನ ಜ್ಯೂಸ್ನ ಏನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗೇ ಬಂದಿತ್ತು. ಅದ್ರ ಜೊತೆಗೆ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ತುಂಬಾ ಹಣ್ಣೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಬೈತಾ ಇರ್ತಾರೆ, ಅದಕ್ಕೆ ನಿನಗೆ ಸಲಾಡ್ ಮಾಡ್ಕೊಡ್ತೀನಿ ಇರು ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ರೆಡಿ ಮಾಡ್ತಾ ಇದ್ದೆ. ನನಗೆ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ತಿನ್ನೋದೇನು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನನ್ನ ಹಸ್ಬೆಂಡಿಗೆ ಮಾತ್ರ ಸಪ್ರೇಟಾಗಿ ಮಿಕ್ಸ್ ಮಾಡಿ ಕೊಟ್ಟೆ. ನಾನು ಹಂಗೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬೌಲ್ಗೆ ಹಾಕ್ಕೊಂಡೆ. ನನ್ನ ಮಗಳು ನೋಡಿ, ಅವಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಅದು ಕಾರ್ಟೂನ್ ನೋಡಿಕೊಂಡು ತಿನ್ಕೊಂಡು ಕೂತಿರ್ತಾಳೆ. ಸಾಯಂಕಾಲ ಮೆಣಸಿನ್ಕಾಯಿ ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ವಿ. ನನ್ನ ಹಸ್ಬೆಂಡ್ ಗಿಡಕ್ಕೆಲ್ಲ ನೀರು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು. ಅದು ಸ್ವಲ್ಪ ಅಲ್ಲದೆ ಗಿಡದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆಲ್ಲ ಕಪ್ಪು ಸ್ಪಾಟ್ಸ್ ಇನ್ನೂ ಹೋಗೇ ಇರಲಿಲ್ಲ. ಔಷಧಿ ಆಗಲೇ ಒಂದೆರಡು ಸಲ ಹೊಡೆದಿದ್ರು, ಹಂಗೂ ಹೋಗಿರಲಿಲ್ಲ. ಸರಿ ನಾಳೆ ಔಷಧಿ ಹೊಡೆದ್ರಾಯ್ತು ಅಂತ ಹೇಳ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದಾರೆ. ನನ್ನ ಮಗಳು ಅಷ್ಟೇ, ನಾನು ಹಾಕ್ತೀನಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೂ ಹಿಂಸೆ ಕೊಟ್ಕೊಂಡು ಆ ನೀರು ತಗೊಂಡೋಗೆಲ್ಲ ಅರ್ಧ ಆಚೆ ಚೆಲ್ಲೋದು, ಅರ್ಧ ಗಿಡಕ್ಕೆ ಹಾಕೋದು, ಆ ಥರ ಮಾಡ್ತಾಯಿದ್ಲು.
ಅಪ್ಪ, ನಾನು ಇದ್ದೀನಿ, ಸುಮ್ಮನೆ ಇರಪ್ಪ.
ಹೇಳ್ಬಿಡಪ್ಪ ನೀನು. ಯಾಕಪ್ಪ ನನ್ನ ಗಿಡ ಇವೆಲ್ಲ, ನಿನ್ನವು ನಿನ್ನ ಉಯ್ಕೋ ಕಡೆಗ.
ಗೈಸ್ ನೋಡಿ, ಇಲ್ಲೊಂದು ತೆಂಗಿನ ಗಿಡ ಹಾಕಿದೀವಿ. ಚಿನ್ನಿ, ಹೆಂಗ್ಮಾ ಅದಕ್ಕೆ ನೀರು ಹಾಕೋದು ನೀನು?
ಸ್ವಲ್ಪ ಸ್ವಲ್ಪ ಏ ಹುಡ್ತದ ಚಿನ್ನಿ, ಕಣ್ಣಾಗೈತೆ ನೋಡು.
ಹ್ಮ್
ಜಾಸ್ತಿ ನೀರು ಹಾಕ್ಬಾರ್ದು, ಅದು ಸ್ವಲ್ಪ ಗಟ್ಟಿ ಆಗ್ಲಿ, ಚೆನ್ನಾಗಿ ಮೊಳಕೆ ಬರ್ಬೇಕು ಮೇಲೆ.
ಹೆಂಗ್ಮಾ ನೀನು ನೀರು ಹಾಕೋದು ಅದಕ್ಕೆ?
ಒಪ್ಪಂದೈತೆ ಇದು ಆದ್ರೇನೆ.
ಹ್ಮ್
ಮಂತಾಗಿದೆ ಚಿ.
ಅದ್ನಿಂದ ಗಿಡ ಅದು.
ಹ್ಮ್
ಮತ್ತು ನನ್ನ ಗಿಡಕ್ಕೆ ಯಾಕೆ ಹಾಕ್ತೀನಿ ನೀರು ನೀನು?
ಅಂಗಿರ ಇದು.
ನಿನ್ನ ಗಿಡಕ್ಕೆ ನೀನು ಹಾಕು.
ಅಂಗಿರ ಅದು. ಹ್ಮ್
ಹ್ಞೂ ಸಾಕು.
ಹ್ಮ್
ಎಲ್ಲಿ ಕೈ ಬಿಡು, ಎಲ್ಲಿ ಕೈ ತೆಗಿ. ಸ್ವಲ್ಪ ಮೊಳಕೆ ಸುಮ್ಮನೆ ಮ್ಯಾಲಕ್ಕೆ ಬರ್ಬೇಕು ನೀರು, ಅದ್ರ ಮ್ಯಾಲೆ ಉಯ್ದ ಕರಗ್ತದಮ್ಮ.
ಅಪ್ಪ, ನಿನ್ ಕೈ ತೊಳಿತಿದ್ದೀನಿ.
ಬೇಡ, ನಾ ಕೈ.
ಗುಲಾಬಿ ಗಿಡನ ಹುಳ. ಅಪ್ಪ, ಮಂಗಳೂರಲ್ಲಿ ಗುಲಾಬಿ ಗಿಡನ ತಂದಿದ್ದೋ. ಈಗ ಗುಲಾಬಿ ಗಿಡನ ಯಾವಾಗ ಬೇಕೋ ಆವಾಗ.
ನಿನ್ನೆಗಷ್ಟೇ ವಿಡಿಯೋನ ಎಂಡ್ ಮಾಡಿದೆ, ಇವತ್ತು ಅದಕ್ಕೆ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮಾಡುವಂಥ ಕೆಲಸ ಅಂದರೆ ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋದು. ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತಿನ ಟಿಫನ್ಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲೇ ಅಂದ್ಕೊಂಡಿದ್ದೆ. ಏನಕ್ಕಂದರೆ ಇಡ್ಲಿ ತಿಂದು ತುಂಬ ದಿವಸ ಆಯಿತು ಅಂತ ನನಗೆ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಪ್ಲೇನಾಗಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಮತ್ತು ಕ್ಯಾರೆಟು ಎಲ್ಲ ತುರಿದ್ಬಿಟ್ಟು ಹಾಕಿದ್ದೀನಿ ಇದರಲ್ಲಿ. ನನ್ನ ಮಗಳಿಗೆ ಬರೀ ಸೊಪ್ಪೆ ಹಾಕಿ ಪಲ್ಯ ಮಾಡ್ಕೊಡ್ತೀನಿ ಅಂತ ಅಂದರೆ ಸುತ್ತಾರಾಮ್ ತಿನ್ನೋಕ್ಕೊಪ್ಪಲ್ಲ ಅವಳು. ನನಗೆ ತಿನ್ನೋಕೆ ಇಷ್ಟ ಆಗಲ್ಲ, ಮತ್ತು ಅವಳು ಹೆಂಗೆ ತಿಂತಾಳಲ್ವಾ. ಫ್ರಿಡ್ಜಲ್ಲಿ ಸೊಪ್ಪಂತೂ ಖಾಲಿ ಆಗಲ್ಲ ಹಂಗೆ ಇದ್ರೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿ ಹಾಕಿದ್ದಾಯಿತು. ನಾನು ಇಡ್ಲಿ ಎಲ್ಲ ಮಾಡಿ ರೆಡಿ ಮಾಡಿದ್ದಾಯಿತು. ನನ್ನ ಹಸ್ಬೆಂಡು ನಾನು ಇದನ್ನೆಲ್ಲ ತೆಗಿತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ.
ಅವರೇ ಇಡ್ಲಿ ಮಾಡಿದ್ದು, ನಾನು ಸುಮ್ಮನೆ ಇವಾಗ ತೆಗಿಯಕ್ಕೆ ಬಂದಿದ್ದೀನಿ ಅಷ್ಟೆ.
ಗೊತ್ತು ಬಿಡು, ಅವಾಗ್ಲಿಂದ ನಾನೇ ಎಲ್ಲ ರೆಡಿ ಮಾಡ್ಕೊಂಡಿರೋದು.
ಇಡ್ಲಿ ಜೊತೆ ಗಟ್ಟಿ ಚಟ್ನಿ ಮಾಡಿದ್ವಿ. ನಾನು ಸ್ವಲ್ಪ ತೆಳ್ಳಗಿರಲಿ ಅಂತ ಹೇಳ್ಬಿಟ್ಟು ನೀರು ಆ್ಯಡ್ ಮಾಡಿಕೊಂಡೆ. ಅವರು ಗಟ್ಟಿ ಚಟ್ನಿನೇ ತಿಂತೀನಿ ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಹಾಕ್ಕೊಂಡ್ರು. ಅದೆಲ್ಲ ಆದಮೇಲೆ ಒಂದು ಫಂಕ್ಷನ್ ಇತ್ತು, ಅದನ್ನು ಅಟೆಂಡ್ ಮಾಡಿ ಹಾಗೆ ಸುನಂದಮ್ಮನ ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬರಬೇಕಾದ್ರೆ ಹಿಂಗೆ ಗಿಡಗಳಿಗೆಲ್ಲ ಇದೆಲ್ಲ ಕಪ್ಪುಗೆ ಚುಕ್ಕಿ ಆಗಿದೆ ಅಂತ ಅಪ್ಪಂಗೆ ಹೇಳಿದ್ಕೆ ಅವ್ರು ಔಷಧಿ ತಂದಿಟ್ಟಿದ್ರು. ಸೊ ಅವ್ರು ಕ್ಯಾನ್ಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ತಂದ್ಬಿಟ್ಟು ಹೊಡೆದ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದವರೇ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬಿಳಿ ಚಿಕ್ಕ ಚಿಕ್ಕದು ಹುಳ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲ ನೀಟಾಗಿ ಹೊಡೆದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಔಷಧಿ ಹೊಡಿತಾ ಇದ್ದಾರೆ.
ಟೆರೆಸಲ್ಲಿದ್ದಿದ್ದು ಹೂವಿನ ಗಿಡಗಳಿಗೆಲ್ಲ ಔಷಧಿ ಎಲ್ಲ ಹೊಡೆದ್ಮೇಲೆ ಮನೆ ಮುಂದೆನೂ ಸ್ವಲ್ಪ ಗಿಡಗಳಿತ್ತು, ಅವಕ್ಕೂ ಎಲ್ಲ ಔಷಧಿ ಹೊಡೆದ್ಬಿಟ್ಟು ಇವಾಗ ಮೆಣಸಿನ ಗಿಡದಲ್ಲೇ ಒಂದು ಸಾಲು ಕನಕಾಂಬರ ಸೊಸಿನ ಹಾಕಿದ್ರು, ಅದಕ್ಕೆ ಹಿಡಿತಾ ಇದ್ದಾರೆ. ಚಿಕ್ಕ ಚಿಕ್ಕ ಹುಳಗಳು ಅದೆಲ್ಲ ಸತ್ತರೆ ಗಿಡಗಳು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೊಡಿತಾ ಇದ್ದಾರೆ. ಅಪ್ಪರು ಹೂವಿನ ಗಿಡಕ್ಕೆ ಹಾಕೋಕ್ಕೆ ಅಂತ ತೊಗೊಂಡು ಬಂದಿದ್ರು. ನಾವೇನು ಔಷಧಿ ಎಲ್ಲ ಏನು ತೊಗೊಂಡು ಬರಲ್ಲ, ಅವ್ರು ತೊಗೊಂಡು ಬಂದಿರ್ತಾರಲ್ವ, ಅವ್ರಿಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ಆ್ಯಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ನಾವು ಈಸ್ಕೊಂಬಂದ್ಬಿಟ್ಟು ನಮ್ಮ ಗಿಡಗಳು ಕೊಡ್ಕೊತೀವಿ ಅಷ್ಟೇ. ಏನು ಜಾಸ್ತಿ ಗಿಡಗಳಿಲ್ಲದೆ ಇರೋ ಕಾರಣ ನಾವೇನು ಸಪ್ರೇಟಾಗೆಲ್ಲ ಔಷಧಿ ಎಲ್ಲ ತಂದು ಹೊಡೆಯೋದೆಲ್ಲ ಏನು ಮಾಡೋಕ್ಕೋಗಲ್ಲ. ಸೊ ಅವರೆಲ್ಲ ಒಂದು ಸ್ವಲ್ಪ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಮೆಣಸಿನ ಗಿಡಕ್ಕೂ ಸಹ ಹಿಡಿತಾ ಇದ್ದಾರೆ. ಅದು ಹೂವಿನ ಗಿಡಕ್ಕೆ ಹಾಕೋಕ್ಕೆ ಅಂತ ತಗೊಂಬಂದಿದ್ದು, ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಇನ್ನೇನು ಖಾಲಿ ಆಗೋ ಸ್ಟೇಜಲ್ಲಿತ್ತು, ಅದಕ್ಕೆ ಮೆಣಸಿನ ಗಿಡಕ್ಕೂ ಸ್ವಲ್ಪ ಹಿಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೂ ಸ್ವಲ್ಪ ಹಿಡಿತಾ ಇದ್ರು.
ನೋಡಿದ್ರಲ್ಲ, ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
Bye bye.